Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಮಾಡೆಲ್ ಚುನಾವಣೆ ನೋಟಿಫಿಕೇಶನ್ ಆಗಿದೆ. ಸೊ ನಮ್ಮ ಪೊಲೀಸರ ಕಡೆಯಿಂದ ಸೊ ನಮಗೆ ಟೋಟಲ್ ಲೆವೆನ್ ಕಾನ್ಸ್ಟಿಟ್ಯೂನ್ಸೀಸ್ ಇದೆ. ಹೇಗೆ ಲೆವೆನ್ ಕಾನ್ಸ್ಟಿಟ್ಯೂನ್ಸೀಸ್ಗೆ ಎ ಆರ್ ಓಸ್ ಇದ್ದಾರೆ ಹನ್ನೊಂದು, ಅವ್ರಿಗೆ ಕೌಂಟರ್ ಪಾರ್ಟ್ ಆಗಿ ನಮಗೆ ಪೊಲೀಸ್ ನೋಡಲ್ ಆಫೀಸರ್ಸ್ ಅಂತ ಇರ್ತಾರೆ. ಸೊ ಅವ್ರನ್ನ ಆಲ್ರೆಡಿ ನೇಮಕ ಮಾಡಿದ್ದೀವಿ. ನಮಗೆ ಮೇಜರ್ ಫೋಕಸ್ ಈ ಕ್ರಿಟಿಕಲ್ ಪೋಲಿಂಗ್ ಬೂತ್ಸ್, ಅವ್ರ ವಲ್ನರಬಲ್ ಏರಿಯಾಸ್. ಸೊ ಈಗ ಆ, ಈ ಸತಿ ನಮಗೆ critical booths total five nought four critical booths ಇದ್ದಾವೆ ಆ್ಯಂಡ್ ವಲ್ನರಬಲ್ ಏರಿಯಾಸ್ ಹನ್ನೊಂದು ಇದ್ದಾವೆ. ಸೊ ಈ ಹನ್ನೊಂದು ವಲ್ನರಬಲ್ ಏರಿಯಾಸ್ನಲ್ಲಿ ಯಾರು ಈ ಇಂಟಿಮಿಡೇಟರ್ಸ್ ಇದ್ದಾರೆ, ಆ ಇಂಟಿಮಿಡೇಟರ್ಸ್ ಮೇಲೆ ಈಗಾಗಲೇ ಆಲ್ರೆಡಿ ಅವ್ರ ಮೇಲೆ ಬೌಂಡ್ ಡೌನ್ ಪ್ರಿವೆಂಟಿವ್ ಆ್ಯಕ್ಷನ್ ಆಗೋಗಿದೆ. ಟೋಟಲ್ ಟ್ವೆಂಟಿ ಒನ್ ಇಂಟಿಮಿಡೇಟರ್ಸ್ ಇದ್ದಾರೆ, ಹದಿಮೂರು ರೌಡೀಸ್ ಆ್ಯಂಡ್ ಎಂಟು ನಾರ್ಮಲ್ ಸಿಟಿಸನ್ಸ್. ಇವರೆಲ್ಲರ ಮೇಲೆ ಆಲ್ರೆಡಿ ಪ್ರಿವೆಂಟಿವ್ ಆ್ಯಕ್ಷನ್ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ಆ, ಏನು ನಮ್ಮ flying squad and static squad district ಅಡ್ಮಿನಿಸ್ಟ್ರೇಷನಿಂದ deploy ಆಗಿದೆ. ಅವ್ರ ಜೊತೆಗೆ ಪೊಲೀಸ್ ಟೀಮ್ ಇರುತ್ತದೆ. So total one forty vehicles ಅಲ್ಲಿ ಇವರು ನಮ್ಮ ಟೀಮ್ಸ್ ಜೊತೆ ಕೋಆರ್ಡಿನೇಟ್ ಆಗಿ ಇರ್ತಾರೆ. ಫೋರ್ತ್ ಏಪ್ರಿಲ್ಗೆ ನಮಗೆ ನಾಮಿನೇಷನ್ ಕ್ಲೋಸ್ ಆಗುತ್ತೆ ಲಾಸ್ಟ್ ಡೇ. ಅಷ್ಟರೊಳಗಡೆ ನಾವು ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಸ್, ಈ ಕಾನ್ಸ್ಟಿಟ್ಯೂನ್ಸಿ ಹೆಡ್ ಕ್ವಾರ್ಟರ್ಸಲ್ಲಿ ಏರಿಯಾ ಡಾಮಿನೇಷನ್ ಮಾಡಿಸ್ತೀವಿ. And already violations, model code violations and election offences, Representative of People Act and I P C ಸೆಕ್ಷನ್ಸ್ನಲ್ಲಿ ನಾವು ಎಫ್ ಐ ಆರ್ ಮಾಡಬೇಕು, ಏನಾದರೂ ಎಫ್ ಎಲೆಕ್ಷನ್ ವೈಲೇ ವೈಲೇಷನ್ ಮಾಡಿದರೆ. ಸೊ ಅದು ಸಿ ವಿಜಿಲ್ ದ್ವಾರ ಹೇಳ್ಬೋದು, ಇಲ್ಲ ಅಂದರೆ ರೆಗ್ಯುಲರ್ ಆಗಿ ಹೆಂಗೆ ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತೀರಾ ಆ ಥರ ಮಾಡ್ಬೋದು. ಆ್ಯಂಡ್ ನಮ್ಮ ಕಂಟ್ರೋಲ್ ರೂಮ್ಸ್ ಇದ್ದಾವೆ, ರೆಗ್ಯುಲರ್ ನಮ್ಮ ಎಸ್ ಎಚ್ ಓಸ್ ಅವೈಲಬಲ್ ಅಲ್ಲಿ ಇರ್ತಾರೆ. ಸೊ ಇವರೆಲ್ಲರೂ ಸ್ಟ್ರಿಕ್ಟಾಗಿ ಇದು ಇಂಪ್ಲಿಮೆಂಟೇಷನ್ ಮಾಡಿಸ್ತಾರೆ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಕ್ಲಸ್ಟರ್ ಪೋಲಿಂಗ್ ಬೂತ್ಸ್ ಏನಿದಾವೆ, ಕ್ಲಸ್ಟರ್ ಪೋಲಿಂಗ್ ಬೂತ್ಸಲ್ಲಿ ಜಾಸ್ತಿ ಜನರು ಸೇರುವಂಥ ಅವಕಾಶ ಇರೋದ್ರಿಂದ ಅಲ್ಲಿ ಬಂದೋಬಸ್ತ್ ಪ್ಲಾನ್ಸ್ ಸ್ಪೆಸಿಫಿಕ್ ಆಗಿ ಮಾಡ್ತಾ ಇದ್ವಿ. ನಮಗೆ ಟೋಟಲ್ ಎಂಟು ಪೋಲಿಂಗ್ ಸ್ಟೇಷನ್ಸ್ ಇರುವುದು ಒಂದು ಕ್ಲಸ್ಟರ್ ಇದೆ. ಆ್ಯಂಡ್ ಆರು ಕ್ಲೋ ಆರು ಪೋಲಿಂಗ್ ಸ್ಟೇಷನ್ಸ್ ಇರುವುದು ಮೂರು ಕ್ಲಸ್ಟರ್ಸ್ ಇದ್ದಾವೆ. ಆ್ಯಂಡ್ ಐದು ಇರುವುದು ಹತ್ತಿದ್ದಾವೆ. ಆ್ಯಂಡ್ ನಾಲ್ಕು ಇರುವುದು ಹದಿನಾರು ಇದ್ದಾವೆ. ಸೊ ಈ up to four polling stations ನಾವು ಸ್ವಲ್ಪ ಎಕ್ಸ್ಟ್ರಾ ಬಂದೋಬಸ್ತ್ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದು ಬಿಟ್ಟು ಮಿಕ್ಕಿದ ಏನು ನಮಗೆ ಸಿಚುವೇಶನ್ಸ್ ಚೆಕ್ ಪೋಸ್ಟ್ ಇದ್ದಾವೆ. ಸೊ ನಮಗೆ ಟೋಟಲ್ ಬಾರ್ಡರ್, ಇಂಟರ್ ಸ್ಟೇಟ್ ಬಾರ್ಡರ್, ಗಡಿ ರಾಜ್ಯದ ಜೊತೆಗೆ ನಮಗೆ ಟೋಟಲ್ ಹನ್ನೆರಡು ಇದ್ದಾವೆ. ಒಂದು ಅನಂತಪುರ್ ಜೊತೆ, ಇನ್ನು ಮಿಕ್ಕಿದ ಹನ್ನೊಂದು ಪುಟ್ಟಪರ್ತಿ ಸತ್ಯಸಾಯಿ ಜಿಲ್ಲಾ ಜೊತೆ. ಇಂಟರ್ ಡಿಸ್ಟ್ರಿಕ್ಟ್ ಬಾರ್ಡರ್ಸ್ ಹದಿನಾರು ಇದ್ದಾವೆ, sixteen. And inter within district, district ಒಳಗಡೆ ನಮ್ಮ ಸ್ಟ್ಯಾಟಿಕ್ ಟೀಮ್ಸ್ ಏನಿರ್ತವೆ ಅದು ಹದಿನಾರು ಇದ್ದಾವೆ. Total forty five proposals ready ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಟ್ವೆಂಟಿ ಫೈವ್ ಈ ನಮ್ಮ ಎ ಸಿಸ್ ಹತ್ರ ಇದ್ದಾವೆ. ಸೊ ಟ್ವೆಂಟಿ ಫೈವ್ ಪ್ರಪೋಸಲ್ಸ್ ಅವರು ಇದೆಲ್ಲ ಮಾಡಿ ಅದು ಮಾ ಇದು ನೋಟಿಸ್ ಕಳಿಸಿದ್ದಾರೆ. ಅವರು ಬಂದು ಅವ್ರ ಮುಂದೆ ಹಾಜರಾಗಿ ಅವ್ರನ್ನ ಎಕ್ಸ್ಟರ್ನ್ಮೆಂಟ್ ಮಾಡ್ತೀವಿ. ಆ್ಯಂಡ್ ಜೊತೆಗೆ ಲೆವೆನ್ ಹಂಡ್ರೆಡ್ ಪ್ರಿವೆಂಟಿವ್ ಆ್ಯಕ್ಷನ್ ಮಾಡಿದ್ದೀವಿ. ಅದರಲ್ಲಿ ಆರ್ ಸುಮಾರು ಸಿಕ್ಸ್ ಹಂಡ್ರೆಡ್ ರೌಡೀಸ್ ಇದ್ದಾರೆ. ಮಿಕ್ಕಿದ ಫೈವ್ ಹಂಡ್ರೆಡ್ ಸಾರ್ವಜನಿಕರು ಈ ಇತ್ತೀಚಿನ ಕಾಲದಲ್ಲಿ ಏನಾದರೂ ಕ ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ದರೆ ಅವ್ರನ್ನೂ ಬೌಂಡ್ ಡೌನ್ ಮಾಡಿದ್ದೀವಿ. ಆ್ಯಂಡ್ ಇದು ಇದು ಬಿಟ್ಟು ನಮಗೆ ಮೇಜರ್ ಬಾರ್ಡರಲ್ಲಿ ಇಶ್ಯೂ ಏನಂದರೆ, ಒಂದು ಲಿಕ್ಕರ್, ಎರಡನೇದು ಗ್ಯಾಮ್ಲಿಂಗ್, ಈ ಇಸ್ಪೀಟ್ ಆಡೋದು. ಸೊ ಗಡಿ ಗಡಿ ಭಾಗದಲ್ಲಿ ಇದ್ರ ಮೇಲೆ ಇಂಟರ್ ಬಾರ್ಡರ್ ಇಂಟರ್ ಬಾರ್ಡರ್ ಮೀಟಿಂಗ್ನಲ್ಲಿ, ಇಂಟರ್ ಸ್ಟೇಟ್ ಮೀಟಿಂಗಲ್ಲಿ ಮಾತಾಡಿದ್ವಿ. ಕ್ಯಾರಿಂಗ್ ಕೆಪಾಸಿಟಿ ಕ್ಯಾಶ್ ಏನಿದೆ ಅದು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು, fifty thousand. And up to two lakhs ನಾವು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಡೆಸಿಷನ್ ತೊಗೊಳ್ತೀವಿ. ಅದು ಸೀಸ್ ಮಾಡಬೇಕಾ ಇಲ್ಲ ಅಂದರೆ ರೀಸನ್ ಗೊತ್ತು ಬಂದಾದಮೇಲೆ ರಿಲೀಸ್ ಮಾಡ್ಬೋದಾ ಅಂದರೆ, ಸೊ ಅಬೌವ್ ಟೆನ್ ಲ್ಯಾಕ್ಸ್ ಇದ್ದರೆ, so two to ten lakhs ಇದ್ದರೆ ನಾವು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಡೆಸಿಷನ್ ತೊಗೊಳ್ತೀವಿ. ಬಿಲೋ ಟೆನ್ ಟೂ ಲ್ಯಾಕ್ಸ್ ಇದ್ದರೆ ಲೋಕಲ್ ಆನ್ ಸ್ಪಾಟಲ್ಲಿ ಡೆಸಿಷನ್ ತೊಗೊಳ್ತಾರೆ.
No, no, it will all come to the M C C committee.
M C C ಮಾತಾಡೋದು.
So account transaction ಮೇಲೆ ಹೋಲ್ಡಿಂಗ್.
ಹಾಂ, ಹೇಳ್ತಾರೆ. ಸೊ ಅಬೌವ್ ಟೆನ್ ಲ್ಯಾಕ್ಸ್ ಇದ್ದರೆ ನಾವು ಇಮಿಡಿಯೇಟ್ಲಿ I T ಡಿಪಾರ್ಟ್ಮೆಂಟ್ಗೆ ರಿಪೋರ್ಟ್ ಮಾಡ್ತೀವಿ. ಸೊ ನಮ್ಮ ಥರ I T department ಅವರೊಂದು ಟೀಮ್ ಇಲ್ಲಿ ನೋಡಲ್ ಆಫೀಸರ್ಸ್ ಇರ್ತಾರೆ, ಅವ್ರ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ಕೊಳ್ತೀವಿ.